Hello, hi, welcome back my YouTube channel Kamadhenu Kannada vlog. ನಿಮ್ಮ ಮನೆ ಮಗಳು ವಾಸಂತಿ. ಎಲ್ಲ ಹೇಗಿದ್ದೀರಾ? ಸೂಪರಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಸೂಪರಾಗಿದ್ದೀನಿ. ಯಾರು ನನ್ನ ವೀಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಬೆಳಗ್ಗೆ ಎದ್ದೆಲ್ಲ ಕೆಲಸ ಮುಗಿಸಿದ್ದೀನಿ. ಸ್ಕೂಲ್ಗೆ ಹೋಗ್ಬೇಕಲ್ಲ, ಏನು ತಿಂಡಿ ಮಾಡೋಣ ಏನು ತಿಂಡಿ ಮಾಡೋಣ ಅನ್ನೋದು ನನಗೆ ಕನ್ಫ್ಯೂಸ್ ಆಗೋಗ್ಬಿಟ್ಟಿತ್ತು. ಅದಕ್ಕೆ ರಾತ್ರಿ 5 ಮೊಟ್ಟೆ ತೊಗೊಬಂದಿದ್ರು, ಎಗ್ಗಿತ್ತು, ರಾತ್ರಿ ಬೇಯಿಸ್ಲಿಲ್ಲ. ಇವಾಗ ಅದನ್ನೇ ಎಗ್ ರೈಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹೆಂಗಿರು ಚಳಿ ಚಳಿ ಇದೆಯಲ್ಲ, ಬಾಕ್ಸ್ಗೆಲ್ಲ ಚೆನ್ನಾಗುತ್ತೆ ಅಂದ್ಬಿಟ್ಟು ಎಗ್ ರೈಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ನಾನು ಯಾವ ರೀತಿ ಹಳ್ಳಿ ಸ್ಟೈಲಲ್ಲಿ ಎಗ್ ರೈಸ್ ಮಾಡ್ತೀನಿ ಅಂತ ಹೇಳ್ತೀನಿ. ಯಾವುದೇ ಸಾಸ್ನ ಯೂಸ್ ಮಾಡದೆ ನಾನು ಎಗ್ ರೈಸ್ ಮಾಡ್ತೀನಿ. ಸೂಪರಾಗಿರುತ್ತೆ ಟೇಸ್ಟು, ಸಿಂಪಲ್ ಸಾಮಾನುಗಳು. ಬನ್ನಿ, ನಾನು ಹೇಗೆ ಎಗ್ ರೈಸ್ ಮಾಡೋಣ ನೋಡೋಣ. 5ರಿಂದ 6 ಈರುಳ್ಳಿ ತೊಗೊಂಡಿದ್ದೀನಿ. ಈರುಳ್ಳಿ ಜಾಸ್ತಿ ಹಾಕಿದ್ರೆ ಟೇಸ್ಟು ಸೂಪರಾಗಿರುತ್ತೆ. ಫಸ್ಟ್ ಈರುಳ್ಳಿನ ನಮಗೆ ಎಷ್ಟು ಸಣ್ಣ ಹೆಚ್ಚಾಗುತ್ತೋ ಅಷ್ಟು ಸಣ್ಣಕ್ಕೆ ಹೆಚ್ಕೊಳ್ಳೋಣ. ಬೇರೆಯವ್ರ ಬ್ಲಾಗ್ ಥರ ಬೇಗ ಎದ್ದು ರೆಡಿಯಾಗಿ ಎಲ್ಲ ಬ್ಲಾಗ್ ಮಾಡೋಕ್ಕೆ ನನಗೆ ಆಗಲ್ಲ, ಟೈಮು ಇರಲ್ಲ ಅಷ್ಟು ನನಗೆ. ನಾನು ಹೇಗಿರ್ತೀನಿ ಅದೇ ಥರ ಬ್ಲಾಗ್ ಮಾಡ್ತೀನಿ ಡೈಲಿ. ನಮಗೆ ಎಷ್ಟು ಸಣ್ಣ ಹೆಚ್ಚಕ್ಕಾಗುತ್ತೋ ಅಷ್ಟು ಸಣ್ಣ ಹೆಚ್ಕೋಬೇಕು ಈರುಳ್ಳಿನ. ಚಿಕ್ಕದಾಗಿ ಹೆಚ್ಕೊಳ್ಳೋಣ. ಹೊರಗಡೆ ಎಲ್ಲ ಸಿಗುತ್ತಲ್ಲ ಆ ಥರನೇ ಇರುತ್ತೆ ಟೇಸ್ಟು. ನಮ್ಮನೆ ಹೊರಗಡೆ ಫುಡ್, ಜಂಕ್ ಫುಡ್ ಎಲ್ಲ ಕಟ್ ಕಟ್ ಎಲ್ಲೋ ಅಪರೂಪಕ್ಕೆ ಮನೇಲೇ ಮಾಡ್ಕೋಬೇಕು ಏನೇ ಮಾಡ್ಕೊಂಡ್ರು. ಇದು ಸ್ವಲ್ಪ ಖಾರ ಆದರೆ ಚೆನ್ನಾಗಿರುತ್ತೆ. ನಮ್ಮ ನನ್ನುಗೆ ಏನು ಮಾಡೋದು, ಖಾರ ಆದರೆ ಅವ್ನು ತಿನ್ನಲ್ಲ, ಅದಕ್ಕೆ ಸ್ವಲ್ಪ ಅವನಿಗೋಸ್ಕರ ಖಾರ ಕಮ್ಮಿ ಹಾಕ್ತೀನಿ. ಹೆಚ್ಕೊಳ್ಳೋದು ಇಷ್ಟೇ. ಮೆಣಸಿನ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಮೆಣಸಿನ ಪುಡಿ ಬಂದಿದ್ದು ಮೆಣಸು ನಮ್ಮ ಮನೆಯವರು ಇದ್ದಾರಲ್ಲ, ನಮ್ಮ ಹಸ್ಬೆಂಡು, ಅವ್ರ ಅಕ್ಕನ ಮನೆ ಬೆಳೆದಿದ್ದು, ಅವರು ಕೊಟ್ಟಿದ್ರು ಲಾಸ್ಟ್ ಟೈಮು ಸ್ವಲ್ಪ, ಅದನ್ನು ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ ಸ್ವಲ್ಪ ಸ್ವಲ್ಪನೇ. ಮತ್ತು ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮನೇಲೇ ಮಾಡ್ಕೊತೀನಿ, ಹೊರಗಡೆಯಿಂದ ತರಲ್ಲ. ನನಗೆ ಎಷ್ಟು ಬೇಕು ಅಷ್ಟೊಂದು ಮಾಡ್ಕೊತೀನಿ ಫ್ರೆಶ್ಶಾಗಿ ಮಾಡಿ. ಫ್ರಿಜ್ಜಲ್ಲೆಲ್ಲ ಇಟ್ಕೊಳ್ಳೋದೆಲ್ಲ ಅಭ್ಯಾಸ ಮಾಡ್ಕೊಂಡಿಲ್ಲ ನಾನು. ಫ್ರೆಶ್ ಕರಿಬೇವು ಒಂದೆರಡು ಕಡ್ಡಿ ತೊಗೊಂಡಿದ್ದೀನಿ.
5 ಮೊಟ್ಟೆ ತೊಗೊಂಡಿದ್ದೀನಿ. ನಾಟಿ ಮೊಟ್ಟೆ ಹಾಕಿದ್ರೆ ಇನ್ನೂ ಸಖತ್ತಾಗಿರುತ್ತೆ. ನಾಟಿ ಮೊಟ್ಟೆ ಇಲ್ಲ, ಬಾಣಲೆ ಇಟ್ಕೊಂಡಿದ್ದೀನಿ. ನಾನು ಎಗ್ ರೈಸ್ ಇದೇ ಬಾಣಲೆಯಲ್ಲಿ ಮಾಡೋದು. ಇದೇನು ಎಣ್ಣೆ ಗೆಸ್ ಮಾಡಿ? ಕೊಬ್ಬರಿ ಎಣ್ಣೆ. ಇದು ಕೊಬ್ಬರಿ ಎಣ್ಣೆನೇ ಯೂಸ್ ಮಾಡ್ತಾ ಇರೋದು ನಾನು ಅಡುಗೆಗೆಲ್ಲ. ಸಾಕಿಷ್ಟು. ಕೊಬ್ಬರಿ ಎಣ್ಣೆ ಗಟ್ಟಿಯಾಗಿದೆ, ಚಳಿಗೆ ಕೊರೆಗೆ ಬಿಸಿ ಆಯ್ತಾ ಆಯ್ತಾ ಅದು ಸರಿ ಹೋಗುತ್ತೆ. ನೋಡಿ, ಬಿಸಿ ಆಗಿದೆ ಕೊಬ್ಬರಿ ಎಣ್ಣೆ. ಬಿಸಿ ಆದ್ಮೇಲೆ ಈ ಥರ ನೊರೆ ತುಂಬ್ಕೊಂಡಂಗಾಗುತ್ತೆ. ಕೊಬ್ಬರಿ ಎಣ್ಣೆ ಅಲ್ವಾ, ಅದಕ್ಕೆ ಪ್ಯೂರ್ ಕೊಬ್ಬರಿ ಎಣ್ಣೆ ಮನೆದೆ. ಸಾಸಿವೆ ಹಾಕೋತಾ ಇದ್ದೀನಿ, ಒಂದೆರಡು ಕರಿಬೇವು, ಹೆಚ್ಚಿಟ್ಕೊಂಡಿದ್ದ ಹಸಿಮೆಣಸಿನ್ಕಾಯಿ. ಫಸ್ಟ್ ಹಸಿಮೆಣಸಿನ್ಕಾಯಿನ ನೀಟಾಗಿ ಎಣ್ಣೆಲಿ ಫ್ರೈ ಮಾಡಿಕೊಂಡ್ರೆ ಗ್ಯಾಸ್ಟ್ರಿಕ್ ಆಗೋದಿಲ್ಲ, ಖಾರ ಕಮ್ಮಿ ಆಗುತ್ತೆ. ಈಗ ಹೆಚ್ಚಿಟ್ಕೊಂಡಿರೋ ಈರುಳ್ಳಿ ಹಾಕೋತಾ ಇದ್ದೀನಿ. ಬೆಳಗ್ಗೆ ಟೈಮ್ ಏನು ಮಾಡೋದು ಅನ್ನೋದೇ ತಲೆ ಕೆಟ್ಟೋಗ್ಬಿಡುತ್ತೆ. ಅದು ಸ್ಕೂಲಿಗೆ ಬೇರೆ ಬಾಕ್ಸ್ ತಗೊಂಡೋಗ್ಬೇಕು, ಮನೇಲಿದ್ರೆ ಏನೋ ನಡೆಯೋದು ಹೆಂಗೋ. ದಿನ ರೈಸ್ ಐಟಮು ತಿನ್ನೋಕ್ಕಾಗಲ್ಲ. ಚಪಾತಿ ಹಸಿಟ್ಟು ಖಾಲಿ ಆಗ್ಬಿಟ್ಟಿದೆ. ಚಪಾತಿ ಹಸಿಟ್ಟ ನಮ್ಮ ಮನೆಯವರು ಅಂಗಡಿಯಿಂದ ತಗೊಬರಲ್ಲ, ಅಯ್ಯ ಆಶೀರ್ವಾದ ಎಲ್ಲ ಬರುತ್ತಲ್ಲ ಎಲ್ಲ. ಗೋಧುವೆ ತಗೊಬಂದು ಒಣಗಿಸಿ ಅದರೊಳಗೆ ಸ್ವಲ್ಪ ಮೆಂತೆ ಮತ್ತು ಸೋಯಾ ಕಾಳು ಬರುತ್ತಲ್ಲ ಅದನ್ನೆಲ್ಲ ಹಾಕಿ ಮಿಲ್ ಮಾಡಿಸ್ಬೇಕು. ಒಂದು ಟೈಮು ಅರ್ಜೆಂಟ್ ಖಾಲಿ ಆಗೈತೆ, ಅವ್ರಿಗೆ ಬೇಕೇ ಬೇಕು ಅಂದ್ರೆ ಒಂದು ಟೈಮು ತಂದ್ಕೊಡಲ್ಲ ಪ್ಯಾಕೆಟ್ನ. ಏನೇನೋ ಹಾಕಿರ್ತಾರೆ ಅಂದ್ಬಿಟ್ಟು ತರಲ್ಲ. ನೀಟಾಗಿದು ಫ್ರೈ ಆಗಬೇಕು. ನಮ್ಮನೆ ಸಣ್ಣಕ್ಕೆ ಅನ್ನ ಮಾಡಿ ಇಟ್ಕೊಂಡಿದ್ದೆ, ಅದು ಆರ್ಲಿ ಅಂತ ಕುಕ್ಕರ್ ತೆಗ್ದಿದ್ದೀನಿ. ಇದು ರಾತ್ರಿ ಅನ್ನ, ಸ್ವಲ್ಪ ಅದರೊಳಗೆ ಮಿಕ್ಸ್ ಮಾಡ್ತೀನಿ, ಏನೂ ಆಗೋದಿಲ್ಲ. ಕುಕ್ಕರ್ ಕ್ಯಾಪ್ ತೆಗ್ದಿದ್ದೀನಿ. ಒಂದೊಂದು ಚಿಕ್ಕದು ರಾಗಿ ಕಾಳಿದೆ, ಆದಿದೆ, ಆದರೂ ಇನ್ನೂ ಒಂದೊಂದು ಚಿಕ್ಕದು ರಾಗಿ ಕಾಳಿದೆ. ಫ್ರೈ ಆಗಬೇಕು. ರೊಟ್ಟಿ ಎಲ್ಲ ಮಾಡೋಕ್ಕೆ ಟೈಮ್ ಸಿಗಲ್ಲ, ಬೆಳಗ್ಗೆ ಟೈಮು ರೊಟ್ಟಿ ಲೇಟು ಬೇಯೋದಲ್ಲ, ಅದಕ್ಕೇ ಟೈಮ್ ಸಿಗಲ್ಲ. ರೊಟ್ಟಿ ಎಲ್ಲ ರಾತ್ರಿ ಟೈಮೇ ಮಾಡ್ಕೊತೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋತಾ ಇದ್ದೀನಿ. ನಮಗೆಲ್ಲ ಶುಂಠಿಗೆಲ್ಲ ದುಡ್ಡು ಕೊಟ್ಟು ತರಂಗಿಲ್ಲ, ಫ್ರೆಶ್ ಆಗಿ ಗದ್ದೆಲಿರುತ್ತೆ. ಉಪ್ಪಿನ ಪುಡಿ ಹಾಕೋತಾ ಇದ್ದೀನಿ ಈಗ. ನನಗೆ ಟೇಸ್ಟ್ ಎಷ್ಟು ಬೇಕಷ್ಟು. ಸ್ವಲ್ಪ ಉಪ್ಪು ನನ್ನ ಕೈಲಿ ಜಾಸ್ತಿ ಆಗಿಬಿಡುತ್ತೆ, ಅದಕ್ಕೆ ಕಮ್ಮಿ ಹಾಕ್ತೀನಿ. ಬೇಕಿದ್ದರೆ ಟೇಸ್ಟ್ ನೋಡಿ ಹಾಕೋಬೋದು ಅಂದ್ಬಿಟ್ಟು.
ಈಗ ಮೊಟ್ಟೆ ಹಾಕೋತಾ ಇದ್ದೀನಿ ಒಡೆದು. ನಾಟಿ ಮೊಟ್ಟೆ ಇದ್ದರೆ ಇನ್ನೂ ಸೂಪರಾಗಿರುತ್ತೆ ಟೇಸ್ಟು. ನಾಟಿ ಮೊಟ್ಟೆ ಇಲ್ಲ, ಮುಂಚೆ ಎಲ್ಲ ನಾಟಿ ಕೋಳಿ ಸಾಕಿದ್ದೆ, ತುಂಬಾ ಸಾಕಿದ್ದೆ. ಒಂದು 40-50 ನಾಟಿ ಕೋಳಿ ಇತ್ತು. ಇಲ್ಲಿ ಒಂದು ನಾಯಿ ಇದೆ ಕೋಳಿ ತಿನ್ನೋದು, ಅದನ್ನೆಲ್ಲ ತಿಂದಾಕಿದ್ಮೇಲೆ ಸುಮಾರು 1.5 kg 2 kg ಬರೋದು ಒಂದೊಂದು ಕೋಳಿ ಹುಂಜ ಎಲ್ಲ. ಅದು ತಿಂದಾಕಿದ್ಮೇಲೆ ನಾನು ಸಾಕೋದು ಬಿಟ್ಬಿಟ್ಟೆ. ನಾವು ತಿನ್ನಲಿಲ್ಲ, ಬೇರೆಯವ್ರಿಗೂ ಕೊಡಲಿಲ್ಲ, ಮಾರಲೂ ಇಲ್ಲ ಅನ್ನಂಗಾಯ್ತು. ಅವಾಗಂತೂ ತಿನ್ನೋ ಅಷ್ಟು ಮೊಟ್ಟೆ ಮನೇಲಿ ಮಕ್ಕಳಿಗೆಲ್ಲ. ಆ ನಾಯಿ ಸಾಯೋವರೆಗೂ ಡಿಸೈಡ್ ಮಾಡ್ಕೊಬಿಟ್ಟಿದ್ದೀನಿ ಕೋಳಿ ತರಬಾರ್ದು ಮನೆಗೆ ಅಂತ. ಅದು ಮಾತ್ರ ಸತ್ತಿಲ್ಲ. ಊರಲ್ಲಿರೋ ನಾಟಿ ಕೋಳಿ ಎಲ್ಲ ತಿಂದು ತಿಂದು ಎಲ್ಲರ ಮನೆದ್ನೂ ಫುಲ್ ಗಟ್ಟಿಯಾಗಿ ಏನು ಸ್ಲಿಮ್ ಆಗಿದೆ ಅಂದರೆ, ನಾನು ತೋರಿಸ್ತೀನಿ ಒಂದು ವೀಡಿಯೋದಲ್ಲಿ, ಭಾಳ ಸ್ಲಿಮ್ ಆಗಿದೆ. ಒಂದೊಂದ್ಸಲ ಕಚ್ಕೊಂಡು ಬಂದರೆ ನಮ್ಮ ಮನೆಯಿಂದ 1 kg 2 kg ಕೋಳಿನ ಕಚ್ಕೊಂಡ್ಬರುತ್ತೆ. ಪಾಪ ಅವರೆಲ್ಲ ಓಡ್ ಬರ್ತಾರೆ, ನಮ್ಮ ಕೋಳಿ ನೋಡ್ದವ, ನಮ್ಮ ಕೋಳಿ ನೋಡ್ದವ ಅಂತ. ಅದು ನೋಡಿದ್ರೆ ಅಲ್ಲೇ ತಿಂತಾ ಇರುತ್ತೆ. ಏನು ನಾಯಿ ಬಾಯಲ್ಲಿ ಕಿತ್ಕೊಂಡು ಹೋಗಿ ತಿನ್ನೋಕ್ಕಾಗುತ್ತಾ? ನಮ್ಮೂರ್ಗೆ ಅದು ಈಗ ರಾಜ ಆಗ್ಬಿಟ್ಟೈತೆ ಕೋಳಿ ತಿಂದು ತಿಂದು ತಿಂದು. 6 ತಿಂಗಳಿಗೊಂದ್ಸತಿ ಮರಿ ಹಾಕುತ್ತೆ. ಈ ಥರ ನೀಟಾಗಿ ಮೊಟ್ಟೆ ಹಾಕಿದ್ಮೇಲೆ ಕೈ ಆಡ್ಕೊತಾ ಇರಬೇಕು. ಮೊಟ್ಟೆ ಸಿಪ್ಪೆನ ವೇಸ್ಟ್ ಮಾಡಬೇಡಿ. ಮೊಟ್ಟೆ ಸಿಪ್ಪೆನ ಗುಲಾಬಿ ಗಿಡ ಎಲ್ಲ ಇರುತ್ತಲ್ಲ, ನೀವು ಅಲ್ಲಿಗೆ ಯೂಸ್ ಮಾಡಿ. ಅದು ಹಿಂಗೆ ಕೈಲೇ ಹಿಂಗೆ ಮುರಿದ್ಬಿಟ್ಟು ಗಿಡದ ಹತ್ರ ಹಾಕಿದ್ರು ಚೆನ್ನಾಗಿರುತ್ತೆ. ಮತ್ತು ನೀಟಾಗಿ ಇದನ್ನು ಒಂದೇ ಒಂದು ಚಿಕ್ಕ ಹೋಲ್ ಮಾಡಿಬಿಟ್ಟು, ಏನು ಮಾಡಿ ಹೋಲ್ ಮಾಡಿ ಇದ್ರೊಳಗಡೆ ಇರೋದೆಲ್ಲ ತೆಗೆದ್ಬಿಟ್ಟು ನೀಟಾಗಿ ಒಣಗಿಸ್ಬಿಟ್ಟು ಇದಕ್ಕೆ ಪೇಂಟ್ ಎಲ್ಲ ಮಾಡ್ಕೋಬೋದು. ಕ್ರಾಫ್ಟ್ ಆಗುತ್ತೆ, ಮಕ್ಳಿಗೊಂಥರ ಅಟ್ರಾಕ್ಟಿವ್ ಆಗಿರುತ್ತೆ. ಘಮ ಘಮ ಅಂತಿದೆ, ರೆಡಿ ಇದೆ. ನಾನು ಮಾಡಿರೋ ರೈಸ್ನ ಹಾಕೋತೀನಿ. ರೈಸ್ ಹಾಕೊಂಡ್ಮೇಲೆ ಮೆಣಸು ಲಾಸ್ಟಲ್ಲಿ ಹಾಕ್ಕೊಳ್ಳೋದು. ನಾನು ಇವಾಗ ಮೆಣಸು ಏನು ಪೌಡ್ರ್ ಮಾಡ್ಕೊಂಡಿದ್ದೀನಿ ಅದನ್ನು ಅದ್ರ ಮೇಲೆ ಹಾಕೋತೀನಿ. ಮೆಣಸು ಸ್ವಲ್ಪ ಜಾಸ್ತಿನೇ ಹಾಕಿ ಚೆನ್ನಾಗಿರುತ್ತೆ ಟೇಸ್ಟು. ಯಾವ ಶೀತ ಗೀತ ಇದ್ದರೆ ಎಲ್ಲ ಕಮ್ಮಿ ಆಗುತ್ತೆ. ಇದು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕೀಗ. ಸಿಮ್ಮಲ್ಲೇ ಇರಬೇಕು, ಆಫ್ ಮಾಡಬಾರ್ದು. ಬಿಸಿ ಬಿಸಿ ಎಗ್ ರೈಸ್ ರೆಡಿ. ಸೂಪರಾಗಿರುತ್ತೆ ಎಗ್ ರೈಸು. ಇನ್ನೂ ನಾನು ಮುಖ ತೊಳೆದಿಲ್ಲ, ಬ್ರಷ್ ಮಾಡಿಲ್ಲ ನಿಮ್ಗೆ ಹೇಳೋಕ್ಕೆ, ಅದಕ್ಕೆ. ಆಗ ಇದು 6 ಬಾಕ್ಸ್ ಆಗಿವೆ. ಈಗ ಎರಡೇ ಬಾಕ್ಸು, ಇದು ನನ್ನ ಬಾಕ್ಸು. ಮಧ್ಯಾಹ್ನಕ್ಕೆ ಫ್ರೆಂಡ್ಸ್ ಎಲ್ಲ ಇರ್ತಾರಲ್ಲ, ಶೇರ್ ಮಾಡಬೇಕಾ ಸ್ವಲ್ಪ ಜಾಸ್ತಿ. ಮತ್ತು ನಾನು ಸ್ವಲ್ಪ ಸ್ವಲ್ಪ ತಿನ್ನೋದೆಲ್ಲ ನನ್ನ ಹತ್ರ ಇಲ್ಲ, ಜಾಸ್ತಿ ನಾನು ಹೊಟ್ಟೆ ತುಂಬ ತಿನ್ನಬೇಕು. ಫ್ರೆಂಡ್ಸ್ ಇದ್ದಾರೆ ಅಂತ ಕಮ್ಮಿ ಎಲ್ಲ ತಿನ್ನಲ್ಲ ನಾನು. ಇದು ನನ್ನ ಮಗನಿಗೆ, ಅದು ಕಮ್ಮಿನೇ ತಿನ್ನೋದು ಲೇಟ್ ಆಗುತ್ತೆ.
ಇನ್ನು ಟೇಸ್ಟ್ ನೋಡಿಲ್ಲ, ಟೈಮ್ ಆಗಿಬಿಟ್ಟೈತೆ. ವೀಡಿಯೋ ಮಾಡ್ಕೊಂಡು ಕುತ್ಕೊಂಡ್ರೆ ಸ್ಕೂಲಿಗೆ ಟೈಮ್ ಆಗಿಬಿಡುತ್ತೆ. ಈಗ ಪಟ ಪಟ್ ನನ್ನ ಮಗನ ಹೇಳಿಸಿ ರೆಡಿ ಮಾಡಿ, ನಾನು ರೆಡಿಯಾಗಿ ಆಮೇಲೆ ಎಗ್ ರೈಸ್ ತಿನ್ನಬೇಕು. ಎಗ್ ರೈಸ್ ತಿಂತ ಒಂದು ಲೋಟ ಟೀ ಕುಡಿಬೇಕು. ಅದು ನನಗಂತೂ ಸೂಪರ್ ಕಾಂಬಿನೇಷನು. ನಿಮಗೇನೋ ಗೊತ್ತಿಲ್ಲ ನನಗೆ. ಇವತ್ತಿನ ತಿಂಡಿ ಫಿನಿಶ್. ನಾಳೆ ನೋಡ್ಕೋಬೇಕು, ನಾಳೆ ಏನು ತಿಂಡಿ ಮಾಡಬೇಕು ಅಂತ. ನಮ್ಮ ರಿಲೇಷನ್ನು ಮಾವಿನ ಹಣ್ಣು ಕೊಟ್ಟಿದ್ರು ಒಂದು 15. ಎಲ್ಲ ಹಾಳಾಗ್ಬಿಟ್ಟೈತೆ ಗೊತ್ತಾ, ಎಲ್ಲ ಹಾಳಾಗೋಗೈತೆ, ಎಲ್ಲ ಕೊಳ್ತೋಗ್ಬಿಟ್ಟಿದ್ದಾವೆ ಹಣ್ಣು, ಯಾವುದು ಚೆನ್ನಾಗಿಲ್ಲ, ಎಲ್ಲ ಹಿಂಗಾಗ್ಬಿಟ್ಟಿದೆ ಅಲ್ಲ ಹಣ್ಣು. ಪ್ರತಿ ವರ್ಷ ನಾವು ಕೊಡ್ತಿದ್ದೋ, ಈ ವರ್ಷ ನಮ್ಮ ಮರದಲ್ಲಿ ಬಿಟ್ಟಿಲ್ಲ ನಮಗೆ. ಅವ್ರ ಪಾಪ ಅವ್ರು ಕೊಟ್ಟು ಕಳ್ಸಿರೋ ಒಂದು 15. ಇದರಲ್ಲಿ ಏನೊಂದು ಇದೊಂದು ನನ್ನ ಮಗ ನಿನ್ನೆ ಒಂದು ತಿಂದ, ಏಮಗೊಂದು ಇವತ್ತು ಕೊಟ್ಟು ಕಳಿಸ್ದಷ್ಟೇ. ಅದು ಬಿಟ್ಟರೆ ಎಲ್ಲ ಹಾಳಾಗ್ಬಿಟ್ಟೈತೆ. ಬಾದಾಮಿ ಇವು ಫುಲ್ ಎಲ್ಲ ಕೊಳ್ತೋಗ್ಬಿಟ್ಟೈತೆ. ಇಲ್ಲಿಟ್ಟಿದ್ದು ಇಲ್ಲಿಗೆ ಬೋನು, ಇಲ್ಲಿ ಬಂದು ಹಸುದೆಲ್ಲ ಇದು ತಿನ್ನುತ್ತೆ ಫುಡ್ ಅಂದ್ಬಿಟ್ಟು ಕಡಲೆ ಹಿಟ್ಟೆಲ್ಲ ತಿನ್ಬಿಡುತ್ತೆ ಅಂತ ಇಲ್ಲಿಟ್ಟಿದ್ದು. ಮೋಸ್ಟ್ಲಿ ಬಿದ್ದಿದೆ ಅನಿಸುತ್ತೆ, ಸೌಂಡ್ ಮಾಡ್ತಾ ಇದೆ. ಹಾಂ, ಬಿದ್ದಿದೆ ನೋಡಿ, ಇಲ್ಲಿ ಕಾಣಿಸ್ತಾ ಇದೆ ಬಾಲ. ಓಹ್, ದಪ್ಪದ್ದೇ ಇದು ನೋಡಿ, ಇಲ್ಲಿ ಇಲ್ಲಿ ಕಾಣಿಸ್ತೆ ಕಿವಿ ಕಿವಿ ನೋಡಿ ಅದ್ರದ್ದು. ಇಷ್ಟು ಹತ್ರದಿಂದ ಯಾವತ್ತೂ ನಾನು ಇಲ್ಲಿ ಕಿವಿ ಎಲ್ಲ ನೋಡೇ ಇರಲಿಲ್ಲ ಇಲಿ ಹತ್ರ. ನೋಡ್ತೀನಿ, ಚೆಕ್ ಮಾಡ್ತೀನಿ, ಚೆಕ್ ಮಾಡ್ತೀನಿ. ಸ್ಕೂಲ್ ಮುಗಿಸ್ಕೊ ಬಂದಿಟ್ಕೆ ನಮ್ಮ ಮನೇಲಿ ಹೇಳಿದ್ರು, ನೀನು ಇರಬೇಕಾಗಿತ್ತು, ಒಂದು ವೀಡಿಯೋ ಮಾಡ್ಕೋಬೋದಾಗಿತ್ತು. ಎರಡಕ್ಕೆ ಬಂದಿದ್ದು ಮಿರರ್ ಹತ್ರ ಎಷ್ಟು ಚೆನ್ನಾಗಿ ಆಟಾಡ್ತಿದ್ದೋ ಗೊತ್ತಾ, ನೀನು ಇದ್ದರೆ ಅದು ವೀಡಿಯೋ ಮಾಡಬೇಕಾಗಿತ್ತು, ನಾನು ಸರಿಯಾಗಿ ಮಾಡೋಕ್ಕಾಗಲಿಲ್ಲ, ನೋಡು ನೀನು ಏನಾದ್ರು ಇದ್ದಾಗ ವೀಡಿಯೋ ಮಾಡ್ಕೊ ಬಂದರೆ ಅಂತ ಹೇಳಿದರು. ಕರೆಕ್ಟಾಗಿ ನಾನು ಅವ್ರು ಹೇಳೋದಕ್ಕೂ ನಾನು ಹಿಂದೆ ಹೋಗಿ ಸ್ವಲ್ಪ ಮುಖ ಎಲ್ಲ ತೊಳ್ಕೊ ಬರೋಷ್ಟ್ರೊಳಗಡೆ ಎರಡು ಬಂದು ಆಟಾಡ್ತಿದ್ದ ನೋಡಿ. ನಮ್ಮ ಮಿರರ್ ಹತ್ರ ಇವತ್ತು ಬರದ ಅವು ಅಭ್ಯಾಸ ಆಗ್ಬಿಟ್ಟವೆ ಮನೆಗೆ, ಎಷ್ಟು ಚೆನ್ನಾಗಿ ಆಟಾಡ್ತಿದ್ದಾವೆ ಅಂತ. ಎರಡು ಯಾವಾಗಲೂ ಒಂದೊಂದು ಬರೋದು, ಈಗ ಎರಡೂ ಬಂದಿದೆ ನಮ್ಮ ಮನೆ ಒಳಗಡೆ. ಎಲ್ಲ ಅಂದ್ರೆ ದುಡ್ಡು ಕೊಡ್ಸಾಕ್ತಾರೆ, ನಾವು ದುಡ್ಡು ಕೊಡದೆ ಮನೆ ಒಳಗೆ ನ್ಯಾಚುರಲ್ ಆಗಿ ಬಂದು ಅವೇ ಆಟಾಡ್ತಿದ್ದಾವೆ. ಸುಮ್ಮನೆ ಹೋಗ್ಬೇಡ.
ಹೋಗ್ಬೇಡ. ಹೋಗ್ಬೇಡ, ಹೋಗ್ಬೇಡ, ಹೋಗ್ಬೇಡ.